ಸುರಗಜಕ್ಕನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆ ಮತ್ತು ಮಹಿಳಾ ಗ್ರಾಮ ಸಭೆಯನ್ನ ಗುರುವಾರ ಆಯೋಜಿಸಲಾಗಿತ್ತು. ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಸಾರ್ವಜನಿಕರು ತಮ್ಮ ಬೇಡಿಕೆಗಳನ್ನು ಗ್ರಾಮಸಭೆಗೆ ತಿಳಿಸಿದರು. ಗ್ರಾಮಸಭೆಯಲ್ಲಿ ಸಾರ್ವಜನಿಕರು ಸಿಡಿ ಹೊಸಕೋಟೆ ಗ್ರಾಮದಲ್ಲಿನ ಟವರ್ ತೆರವಿಗೆ ಆಗ್ರಹ, ಗ್ರಾಮಗಳಲ್ಲಿ ಸುಸಜ್ಜಿತ ಚರಂಡಿ ವ್ಯವಸ್ಥೆ ಕಲ್ಪಿಸಬೇಕು, ಇತ್ತೀಚಿನ ದಿನಗಳಲ್ಲಿ ಕಳವು ಪ್ರಕರಣಗಳು ಹೆಚ್ಚಾಗುತ್ತಿರುವುದರಿಂದ ಗ್ರಾಮ ಪಂಚಾಯಿತಿಯು ಸಿಸಿ ಕ್ಯಾಮೆರಾ ಅಳವಡಿಸಬೇಕೆಂದು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಡಿ ಹೊಸಕೋಟೆ ಮುನಿಕೃಷ್ಣ ಮಾತನಾಡಿ, ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಲು ಗ್ರಾಮ ಸಭೆಗಳು ವೇದಿಕೆಯಾಗಿದೆ. ಸಾರ್ವಜನಿಕರು ಗ್ರಾಮ ಸಭೆಗಳಿಗೆ ಸಿದ್ಧತೆ ನಡೆಸಿಕೊಂಡು ತಮ್ಮ ಗ್ರಾಮಗಳ ಸಮಸ್ಯೆಯ ಬಗ್ಗೆ ಧ್ವನಿ ಎತ್ತಬೇಕು. ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಒಂದೇ ಸೂರಿನಡಿ ದೊರೆಯುವುದರಿಂದ ಸಾರ್ವಜನಿಕರಿಗೆ ಉಪಯುಕ್ತವಾಗಲಿದೆ. ಗ್ರಾಮ ಸಭೆಯಲ್ಲಿ ಚರ್ಚೆಯಾದ ಸಮಸ್ಯೆಗಳ ಪರಿಹಾರಕ್ಕೆ ಗಮನ ವಹಿಸಲಾಗುವುದು. ಗ್ರಾಮಗಳಲ್ಲಿ ಸ್ವಚ್ಛತೆ ಕಾಪಾಡಲು ಹಸಿ ಮತ್ತು ಒಣ ಕಸ ವಿಂಗಡಿಸಲು ಗ್ರಾಮ ಪಂಚಾಯಿತಿ ವತಿಯಿಂದ ಕಸದ ಬುಟ್ಟಿ ವಿತರಿಸಲಾಗುವುದು. ಘನತ್ಯಾಜ್ಯ ವಿಲೇವಾರಿ ಘಟಕದ ಕಾಮಗಾರಿ ಪ್ರಗತಿಯಲ್ಲಿದೆ, ಶೀಘ್ರದಲ್ಲಿ ಉದ್ಘಾಟಿಸಲಾಗುವುದೆಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಜಮುನಾರಾಣಿ ನಾರಾಯಣಸ್ವಾಮಿ, ಸದಸ್ಯರಾದ ಲಲಿತಾ ಮಹದೇವಯ್ಯ, ಚಿನ್ನಮ್ಮ ದೇವರಾಜು, ಆರ್ ಮುನಿರಾಜು, ಶಶಿಕಲಾ ರಾಜು, ದೇವಿ ಲೋಕೇಶ್, ರಾಜೇಂದ್ರ, ಚಂದ್ರಶೇಖರ್, ಎಸ್ ಮುನಿರಾಜು, ವಿ ದೇವರಾಜು, ಮಾದಯ್ಯ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜು, ಕಾರ್ಯದರ್ಶಿ ಕೃಷ್ಣಪ್ಪ ಉಪಸ್ಥಿತರಿದ್ದರು.
ಏನು 26, 26, 25-26ನೇ ಸಾಲಿನ ಗ್ರಾಮ ಸಭೆಯನ್ನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದೀವಿ. ಇಲ್ಲಿಗೆ ಬಂದಂಥ ಎಲ್ಲ ನಾಗರಿಕರು ಅವರ ಕುಂದುಕೊರತೆಗಳನ್ನ, ಸಾಕಷ್ಟು ಕುಂದುಕೊರತೆಗಳನ್ನ ನಮ್ಮ ಮನವಿ ಮೂಲಕ ಕೊಟ್ಟಿದ್ದಾರೆ. ಎಲ್ಲ ಕುಂದುಕೊರತೆಗಳನ್ನ ಈ ಏನು ನಮ್ಮ ಇನ್ನು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಚರ್ಚೆ ಮಾಡಿ ಮುಂದಿನ ಸಭೆಯಲ್ಲಿ ಇಟ್ಕೊಂಡು ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಮತ್ತು ಏನು ನಾನು ಈ ವಾರದ ಹಿಂದೆ ಹೋದ ವಾರದಲ್ಲಿ ಗ್ರಾಮ ಸಭೆ, ವಾರ್ಡ್ ಸಭೆಗಳನ್ನ ಆಯೋಜನೆ ಮಾಡಿದ್ದೆ. ಎಲ್ಲ ಗ್ರಾಮಗಳಲ್ಲಿ ಸಾಕಷ್ಟು ಗ್ರಾಮಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಕಂಡುಬಂತು. ಕೆಲವು ಊರುಗಳಲ್ಲಿ ಚರಂಡಿ ವ್ಯವಸ್ಥೆ ಅಧ್ವಾನ ಆಗಿದೆ, ಕೆಲವು ಕಡೆ ಬೀದಿ ದೀಪಗಳ ನಿರ್ವಹಣೆ ಸರಿಯಾಗಿ ಆಗ್ತಿರ್ಲಿಲ್ಲ. ಈಗಾಗಲೇ ನಾನು ಬೀದಿ ದೀಪಗಳನ್ನ ನಿನ್ನೆಯಿಂದ ಚಾಲನೆ ಕೊಟ್ಟಿದ್ದೀನಿ. ಪ್ರತಿ ಗ್ರಾಮದ ಪ್ರತಿ ಕಂಬಕ್ಕೂ ಲೈಟ್ ಇರಬೇಕು, ಆ ರೀತಿ ಚಾಲನೆ ಕೊಟ್ಟು ಬೀದಿ ದೀಪಗಳ ನಿರ್ವಹಣೆ ಮಾಡ್ತಾಯಿದ್ದೀನಿ. ಕೆಲವು ಐಮಸ್ ಲೈಟ್ಗಳು ಹಾಕಿದ್ವಿ, ಅದು ದುರಸ್ತಿ ಆಗಬೇಕಾಗಿದೆ, ಅದನ್ನು ದುರಸ್ತಿ ಮಾಡಿಸಿ ಕೊಡ್ತಾಯಿದ್ದೀನಿ. ಆಮೇಲೆ ಪ್ರಪ್ರಥಮವಾಗಿ ಏನಪ್ಪ ಅಂದರೆ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿಲಿ ಮೂಲಭೂತ ಹಕ್ಕು, ಮೂಲಭೂತ ಸೌಕರ್ಯ ಬೇರೆ. ಮೂಲಭೂತ ಸೌಕರ್ಯ ಅಂತಂದರೆ ನಾವು ನೀರು ಕೊಡ್ತೀವಿ, ಲೈಟ್ ಕೊಡ್ತೀವಿ, ಚರಂಡಿ ಕೊಡ್ತೀವಿ. ಮೂಲಭೂತ ಹಕ್ಕು ಕೊಡೋ ಅಂಥ ಪ್ರಾಮಾಣಿಕ ಪ್ರಯತ್ನ ಈ ಹಿಂದೆ ಆಗಿರಲಿಲ್ಲ. ಹಾಗಾಗಿ ಅವ್ರಿಗೇನಪ್ಪ ಅಂತಂದರೆ ಅವ್ರಿಗೊಂದು ಸೂರು, ಅವ್ರಿಗೊಂದು ಅದಕ್ಕೆ ಸೂರಿಗೊಂದು ದಾಖಲೆ ಬೇಕು. ಹಾಗಾಗಿ ಎಲ್ಲ ಗ್ರಾಮದ ಎಲ್ಲ ಗ್ರಾಮಠಾಣ ಮನೆಗಳಿಗೆ ಹಕ್ಕು ಇದು ಈ ಖಾತಾ ಮಾಡಿಕೊಡೋದನ್ನು ಒಂದು ಆಂದೋಲನ ಮಾಡಿ ಈಗಾಗಲೇ ನಮ್ಮ ಅಧಿಕಾರಿ ವರ್ಗದವರಿಗೆ ತಿಳಿಸಿದ್ದೀನಿ. ಎಲ್ಲ ಈಗಾಗಲೇ ಇನ್ನೊಂದು 2-3 ತಿಂಗಳಲ್ಲಿ ಅವರೆಲ್ರಿಗೂ ಈ ಖಾತಾ ಮಾಡಿಕೊಡೋದನ್ನು ನಾನು ಒಂದು ಅಜೆಂಡವಾಗಿ ತಗೊಂಡು ಅದು ಮಾಡ್ತಾಯಿದ್ದೀನಿ.
ಅಲ್ಲ ಸರ್, ಈಗ ನೀವು ಹೇಳ್ತಿರೋದು ಏನು ನಕಲಿ ಸೈನ್ ಮಾಡಿ ಇವತ್ತು ಜನರಲ್ ಲೈಸೆನ್ಸ್ ಕೊಡ್ತಾ ಇದ್ದಾರೆ.
ಈಗ ಏನಾಗಿದೆ ಅಂತಂದರೆ, ನಾನು ಬಂದಾಗಿಂದ ನಾವು ಯಾವುದು ಆನ್ಲೈನ್ ಬಿಟ್ಟರೆ ಬೇರೆ ಯಾವುದು ಜನರಲ್ ಲೈಸೆನ್ಸ್ನ ಕೊಡ್ತಾಯಿಲ್ಲ, ಸಾಮಾನ್ಯ ರಸೀತಿ. ಈಗ ಯಾರೋ ನಮ್ಮ ಪಂಚಾಯಿತಿ ರಸೀತಿ ಪುಸ್ತಕಗಳನ್ನ ನಕಲು ಮಾಡಿ ಮತ್ತು ಸಹಿಗಳನ್ನ ಈ ಹಿಂದೆ ಇದ್ದಂಥ PDO ಸಹಿಗಳನ್ನ ನಕಲು ಮಾಡಿ ಅವರಿಗೆ ಈ ಟವರ್ಗಿರ್ಬೋದು ಮತ್ತು ಕೋಳಿ ಫಾರಮ್ಗಿರ್ಬೋದು ಈ ಥರ ಕೆಲವು ಇದಕ್ಕೆಲ್ಲ ಕೊಟ್ಟಿರೋದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನೆಲ್ಲ ಕಲೆಕ್ಟ್ ಮಾಡಿದ್ದೀನಿ. ಅದ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆನ ದಾಖಲಿಸ್ತಾ ಇದ್ದೀನಿ.
ಅಲ್ಲ, ಮತ್ತೆ ಒಂದು ಲೇಡಿ ಬಂದು ಕೇಳ್ತಾ ಇದ್ರು ಸರ್, ಬಿಲ್ ಮಾಡ್ಕೊ, ಕೆಲಸ ಮಾಡಿದ್ದೀನಿ, ಬಿಲ್ ಮಾಡ್ಕೊ.
ಈಗ ಅವರು 2023-24ನೇ ಸಾಲಿನಲ್ಲಿ ಕೆಲಸ ಮಾಡಿದ್ದಾರೆ, ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡಿದ್ದಾರೆ. ಈ ಹಿಂದೆ ಇದ್ದಂಥ PDO ಮತ್ತು ಸಿಬ್ಬಂದಿಗಳು ಅವರಿಗೆ ಬಿಲ್ ನೀಡಲಿಲ್ಲ ಅಂತ ಅದನ್ನು ಸಮಸ್ಯೆ ಹೇಳಿದರು. ನಾನು ಅದಕ್ಕೆ ಹೇಳಿದ್ದೀನಿ, ನಿಮ್ದು ಆ ಥರ ಕೆಲಸ ಮಾಡಿ ಪೆಂಡಿಂಗ್ ಆಗಿದ್ದರೆ ಮನವಿ ಕೊಡಿ. ಆ ಮನವಿನ ನಾನು ಈ ಕೂಡಲೇ ಅದನ್ನು ಚರ್ಚೆ ಮಾಡಿ ಆ ದಾಖಲೆಗಳನ್ನೆಲ್ಲ ತೆಗೆಸಿ ನಾನು ಅವ್ರಿಗೇನಾಗಿದೆ ಅದನ್ನು ಅನ್ಯಾಯನ ನಾನು ಸರಿಪಡಿಸ್ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಸಾರ್ವಜನಿಕ ಸಾಕಷ್ಟು ಸಮಸ್ಯೆಗಳು ಹೇಳ್ತಾ ಇದ್ದಾರೆ.
ಸಾರ್ವಜನಿಕರು ಸಾಕಷ್ಟು ಸಮಸ್ಯೆಗಳು ನಾನು ಆಲ್ರೆಡಿ ಈ ವಾರ್ಡ್ ಸಭೆಯಲ್ಲಿ ಸಮಸ್ಯೆಗಳನ್ನೆಲ್ಲ ಬರ್ಕೊಂಬಂದಿದ್ದೀನಿ, ಅಧಿಕಾರಿ ವರ್ಗಕ್ಕೆ ಅದನ್ನೆಲ್ಲ ತಿಳಿಸಿದ್ದೀನಿ. ಅದನ್ನೆಲ್ಲ ಕೂಡಲೇ ಕೈಗೆತ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಅಧ್ಯಕ್ಷನಾಗಿ ಅಧಿಕಾರ ವಹಿಸ್ಕೊಂಡಾಗಿಂದ 4 ಜನ PDOಗಳು ಚೇಂಜ್ ಆಗಿದ್ದಾರೆ. ನನಗೆ ಅದೇ ಸಮಸ್ಯೆ ಆಗಿರೋದು. ಯಾಕಂದರೆ ಅವರ ಸಿಬ್ಬಂದಿ ವರ್ಗ ಇಲ್ಲಾಂದರೆ ಅಧ್ಯಕ್ಷನ ಏನು ಕೆಲಸ ಮಾಡೋಕ್ಕಾಗಲ್ಲ. ತಮ್ಮೆಲ್ಲರ ಸಹಕಾರದಿಂದ ತಮಗೆಲ್ಲ ಗೊತ್ತಿದೆ, ಎಲ್ಲ ಮೀಡಿಯಾ ಮಿತ್ರರಿಗೆಲ್ಲ ಇಲ್ಲಿ ಏನು ನಡೀತಾ ಇದೆ ಅಂತ. ಈ ಕಠಿಣವಾದ ಒಂದು ಇದೇನು ಕಡಲೆ ಅಂತ ಇರಲ್ಲ, ಇದು ಕಬ್ಬಿಣದ ಕಡಲೆ ಅಂತ, ಆ ರೀತಿ ಸಿಚುವೇಶನಲ್ಲಿ ನಾನು ಅಧಿಕಾರ ವಹಿಸ್ಕೊಂಡಿದ್ದೀನಿ. ಇದನ್ನು ಚಾಲೆಂಜಾಗಿ ತಗೊಂಡಿದ್ದೀನಿ. ನಾನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿನ ಸಾಧ್ಯವಾದಷ್ಟು ಒಳ್ಳೆ ಮೇಲ್ದರ್ಜೆಗೇರಿಸಬೇಕು, ಸಾಧ್ಯವಾದಷ್ಟು ನನ್ನ ಆಡಳಿತ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಬೇಕು, ಎಲ್ರಿಗೂ ಜನಗಳಿಗೆ ಸ್ಪಂದನೆ ಮಾಡಬೇಕು. ನಾನೀಗಾಗಲೇ ನಿಮ್ಗೆ ಗೊತ್ತಿರಬೇಕು, ಸುಮಾರು ಜನಕ್ಕೆ ಗೊತ್ತು, ನಮ್ಮ ಮೀಡಿಯಾ ಮಿತ್ರರಿಗೂ. ನಾನು 9:30ಗೆ ಬಂದು ಕೂತ್ಕೊಳ್ತೀನಿ. 9:30 10 ಗಂಟೆಗೆ ಬಂದು ಆಫೀಸ್ ಕಚೇರಿನಲ್ಲಿ ಅಧಿಕಾರಿಗಳಿಗೆ ಮೊದಲೇ ಬಂದು ಕೂತ್ಕೊಂಡು ಬರೋಂಥ ಸಾರ್ವಜನಿಕರ ಸಮಸ್ಯೆಗಳನ್ನ ನಮ್ಮ ಉಪಾಧ್ಯಕ್ಷರ ಜೊತೆಲಿ ಕೂತ್ಕೊಂಡು ನಮ್ಮೆಲ್ಲ ಏನು ನನಗೆ ನನ್ನ ಜೊತೆಯಲ್ಲಿ ಸಹಕಾರಿಯಾಗಿ 19 ಜನ ಸದಸ್ಯರುಗಳು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಅವ್ರ ಆಶೀರ್ವಾದ ಮಾಡಿದ್ರು. ಅವ್ರ ಕಳಂಕ ಬರದೇ ರೀತಿಲಿ ಕರ್ಕೊಂಡು ಹೋಗ್ತೀನಿ ಅಂತ ತಮ್ಮ ಮೂಲಕ ನಾನು ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಏನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ 2025-26ನೇ ಸಾಲಿನಲ್ಲಿ SSLC ಉತ್ತೀರ್ಣ ಆಗಿರೋಂಥ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ ಪ್ರೋತ್ಸಾಹಧನವಾಗಿ 5,000 ಚೆಕ್ ವಿತರಣೆ ಮಾಡಿದ್ದೀವಿ. ಮತ್ತು ಸೆಕೆಂಡ್ PU pass ಆಗಿರೋಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ಸ್ವಲ್ಪ ಆದರೂ ಪ್ರೋತ್ಸಾಹ ಸಿಕ್ಕಲಿ, ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗಲಿ ಅನ್ನೋ ಒಂದು ನಿಟ್ಟಿನಿಂದ ನಾನು ಎಲ್ರಿಗೂ ಯಾವುದೇ ತಾರತಮ್ಯ ಇಲ್ಲದೆ ಎಲ್ರಿಗೂ ಚೆಕ್ ವಿತರಣೆ ಮಾಡೋಂಥ ಸಾಮೂಹಿಕವಾಗಿ ಚೆಕ್ ವಿತರಣೆ ಮಾಡಿದ್ದೀನಿ. ಇನ್ನೂ ಯಾರಾದರೂ ಫಲಾನುಭವಿಗಳಿದ್ದರೆ ಸ್ಟೂಡೆಂಟ್ಸು, ಇನ್ನೂ 2 ತಿಂಗಳ ಸಮಯ ಇದೆ, 2 ತಿಂಗಳಲ್ಲಿ ಅವ್ರು ಯಾವಾಗಲಾದರೂ ಅರ್ಜಿ ಹಾಕಲಿ, ನಾನು ಅವ್ರಿಗೆ ಪ್ರೋತ್ಸಾಹ ಧನ ನೀಡೋದಕ್ಕೆ ಬದ್ಧನಾಗಿರ್ತೇನೆ.